ಸ್ನೇಹಿತರೆ, ಬೆಳೆ ಪರಿಹಾರದ ಕುರಿತು ಒಂದು ವಿಶೇಷವಾದಂಥ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಬೆಳೆ ಪರಿಹಾರ ಪಡಿಬೇಕು ಅಂತಂದ್ರೆ ನೀವು ಕೆಲವೊಂದಿಷ್ಟು ಕಾಂಟ್ಯಾಕ್ಟ್ ನಂಬರ್ ಇದೆ, ಆ ಒಂದು ಸಂಖ್ಯೆಗೆ ನೀವು ಕರೆ ಮಾಡುವ ಮುಖಾಂತರ ಬೆಳೆ ಪರಿಹಾರ ಮಾಹಿತಿ ತಿಳಿದುಕೊಳ್ಬೋದು ಸ್ನೇಹಿತರೆ. ಯಾವ ರೀತಿ ಅನ್ನೋದು ಎಲ್ಲ ನಾನು ಇನ್ಫಾರ್ಮೇಷನ್ ತಿಳಿಸಿಕೊಡ್ತೀನಿ. ಇದು ಯಾದಗಿರಿ ಜಿಲ್ಲೆಯವರೆಗೂ ಮಾತ್ರ ಈ ನಂಬರ್ಗಳು ಅನ್ವಯವಾಗುತ್ತೆ. ಎಲ್ಲರೂ ಕೂಡ ಈ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಜಿಲ್ಲೆದವರು ಮಾಡಲಿಕ್ಕೆ ಬರೋದಿಲ್ಲ. ಇದು ಕೇವಲ ಯಾದಗಿರಿ ಜಿಲ್ಲೆಯಲ್ಲಿ ಬರುವಂಥ ರೈತ ಫಲಾನುಭವಿಗಳು ಮಾತ್ರ ಕರೆನ ಮಾಡಿ ಮಾಹಿತಿ ತಿಳಿದುಕೊಳ್ಬೋದು. ಈ ಒಂದು ಮಾಹಿತಿ ತಿಳಿಸಿಕೊಡ್ತೀನಿ. ತಿಳಿಸಿಕೊಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಲು ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು ಹೌದು ಸ್ನೇಹಿತರೆ, ಕರ್ನಾಟಕದಾದ್ಯಂತ ಬೆಳೆ ಪರಿಹಾರಕ್ಕಾಗಿ ರೈತರು ಕಾಯ್ತಾ ಇದ್ದಾರೆ. ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಯ ಪಟ್ಟಿಗಳು ಕೂಡ ಸಿದ್ಧವಾಗಿ ಒಂದು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇನ್ನೂ ರೈತರ ಪಟ್ಟಿಗಳು ಸಿದ್ಧಗೊಳಿಸಬೇಕಾಗಿದೆ ಉಳಿದಂಥ ಜಿಲ್ಲೆಗಳದ್ದು. ಹಾಗಾಗಿ ಇಲ್ಲಿ ಯಾದಗಿರಿ ಜಿಲ್ಲೆಯ ಒಂದು ರೈತರು ಕರೆ ಮಾಡಿ ಬೆಳೆ ಪರಿಹಾರದ ಇನ್ಫಾರ್ಮೇಷನ್ ತಿಳಿದು ತಿಳಿದುಕೊಳ್ಳೋಕ್ಕೋಸ್ಕರ ಇಲ್ಲಿ ಏನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ. ಎಲ್ಲ ತಾಲೂಕುಗಳ ಒಂದು ಸಂಖ್ಯೆ ಇದೆ. ಆ ಸಂಖ್ಯೆಗೆ ಕರೆ ಮಾಡುವ ಮುಖಾಂತರ ಆ ಒಂದು ಇನ್ಫಾರ್ಮೇಷನ್ ತಿಳ್ಕೊಳ್ಬಹುದು. ಇಲ್ಲಿ ಆ ನಂಬರ್ ನಿಮಗೆ ತಿಳಿಸಿಕೊಡುತ್ತೇನೆ ಯಾವ ರೀತಿ ಅಂತ. ನೋಡಿ, ಯಾದಗಿರಿ ಜಿಲ್ಲಾ ವೆಬ್ಸೈಟ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಈ ಲಿಂಕ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡುವ ಮುಖಾಂತರ ನೀವು ನಂಬರ್ ತೊಗೊಳ್ಬೋದು. ಇಲ್ಲಿ ನಾನು ನಂಬರ್ ಕೂಡ ಇಲ್ಲಿ ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ಯಾವ ತಾಲೂಕಿಗೆ ಯಾವ ನಂಬರ್ ಇದೆ ಅಂತ. ನೀವು ಅದನ್ನು ಬರ್ಕೊಂಡು ಫೋನ್ನ ಮಾಡ್ಬೋದು ಅವರಿಗೂ ಕೂಡ. ನೋಡಿ ಸ್ನೇಹಿತರೆ, ಈಗಾಗಲೇ ಬೆಳೆ ಪರಿಹಾರ ಒಂದು ಈ ಯಾದಗಿರಿ ಜಿಲ್ಲೆಯಲ್ಲಿ ಕೂಡ ರೈತರ ಪಟ್ಟಿ ಸಿದ್ಧಪಡಿಸ್ತಾ ಇರುವಂಥದ್ದು. ಈ ರೈತರ ಪಟ್ಟಿ ಬಂದ ತಕ್ಷಣ ಬೆಳೆ ಪರಿಹಾರ ಅಲ್ಲಿನ ರೈತರಿಗೆ ಸಿಗುತ್ತೆ. ನೋಡಿ, ಮೊದಲಿಗೆ ಇಲ್ಲಿ ಡಿ ಸಿ ಡಿ ಸಿ ಕಚೇರಿಯ ಒಂದು ಸಹಾಯವಾಣಿ ಸಂಖ್ಯೆ ಕೂಡ ಇದೆ, ಮೊದಲಿಗೆ ನೋಡ್ಬೋದು. ಮತ್ತು ಕೆಳಗಡೆ ಯಾದಗಿರಿ ತಹಶೀಲ್ದಾರ್ ಕಚೇರಿ ಸಹಾಯವಾಣಿ ಸಂಖ್ಯೆ ಇದೆ ಮತ್ತು ಶಹಾಪುರ್ ತಾಲೂಕಿನ ಒಂದು ತಹಶೀಲ್ದಾರ್ ಕಚೇರಿ ಸಂಖ್ಯೆ ಇದೆ. ಹಾಗೆಯೇ ಇಲ್ಲಿ ಕೆಳಗಡೆ ಸೊರಪೂರು ಸೊರಪೂರು ತಹಸೀಲ್ದಾರ್ ಕಚೇರಿಯ ಸಹಾಯವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಕೆಳಗಡೆ ನೋಡ್ಬೋದು ಸ್ನೇಹಿತರೆ, ಗುರ್ಮಿಟ್ಕಲ್ ತಹಸೀಲ್ದಾರ್ ಕಚೇರಿಯ ಸಹಾಯವಾಣಿ ಸಂಖ್ಯೆ ಇದೆ. ಅದೇ ರೀತಿಯಾಗಿ ವಡಗೇರಿ ತಹಸೀಲ್ದಾರ್ ಕಚೇರಿಯ ಸಹಾಯವಾಣಿ ಸಂಖ್ಯೆ ಇದೆ. ಹುಣಸಗಿ ತಹಸೀಲ್ದಾರ್ ಕಚೇರಿಯ ಒಂದು ಸಂಖ್ಯೆ ಕೂಡ ಇಲ್ಲಿ ಇದೆ. ಏನು ಇದು ನೀವು ಕೂಡ ಒಂದು ಮಾಹಿತಿನ ಹಚ್ಚಬೇಕು. ಈ ನಂಬರ್ಗೆ ಕರೆ ಮಾಡುವ ಮುಖಾಂತರ ನಿಮ್ಮ ಒಂದು ಇಲ್ಲಿ ನೋಡ್ಬೋದು ಬೆಳೆ ಹಾನಿ ಪರಿಹಾರ ಸಹಾಯವಾಣಿ ಸಂಖ್ಯೆಗಳು. ಈ ಸಹಾಯವಾಣಿಗೆ ನೀವು ಕರೆ ಮಾಡಿದರೆ ಏನು ಇನ್ಫಾರ್ಮೇಷನ್ ನೀವು ಕೇಳಬೇಕಂತ ಅಂದ್ಕೊಂಡಿದ್ರಿ, ಆ ಇನ್ಫಾರ್ಮೇಷನ್ ನಿಮಗೆ ಕೇಳಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಯಾವುದೇ ಒಂದು ಇನ್ಫಾರ್ಮೇಷನ್ನ ನೀವು ಕೇಳ್ಕೊಳ್ಬೋದು. ಇದು ನೇರವಾಗಿ ಈ ಒಂದು ಯಾದಗಿರಿ ಜಿಲ್ಲಾ ವೆಬ್ಸೈಟ್ನಲ್ಲೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ನಂಬರ್ ಕೂಡ ಬೆಳೆ ಪ ಹಾನಿ ಪರಿಹಾರ ಸಹಾಯವಾಣಿ ಸಂಖ್ಯೆ ಅಂತೇಳಿ. ಈ ಸಹಾಯವಾಣಿ ಮುಖಾಂತರ ನೀವು ಸಹಾಯ ಪಡೆದುಕೊಳ್ಳಬಹುದು. ಈ ರೀತಿಯಾಗಿ ಒಂದು ಇನ್ಫಾರ್ಮೇಷನ್ ಇತ್ತು. ಇದು ರೈತರಿಗೆ ಅನುಕೂಲ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ರೈತರು ನೋಡ್ತಾ ಇರುವಂಥವ್ರು ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಏನಾದರೂ ಈ ಪಟ್ಟಿ, ಯಾದಗಿರಿ ಜಿಲ್ಲೆಯ ಪಟ್ಟಿ ಬಂದ ತಕ್ಷಣ, ಆಲ್ಮೋಸ್ಟ್ ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಯ ಪಟ್ಟಿ ಸಿದ್ಧ ಆದ ನಂತರ ನಾನು ತಿಳಿಸ್ಕೊಡ್ತೀನಿ. ಈ ಯಾದಗಿರಿ ಜಿಲ್ಲೆದು ಕೂಡ ಪಟ್ಟಿ ಬಂದ ತಕ್ಷಣ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.